ಲಾಡು ಹೂವಾಗುತ್ತೈತಿ.
ಆಗ ಕುರ್ಚಿ ಇಲ್ಲಿ ಹಾಕಿದಾರ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮಂಗಳವಾರ, ಬೆಳಗ್ಗೆ ಟೈಮ 7 ಗಂಟೆ ಆಗಿ ಒಂದು 40 ನಿಮಿಷ ಆಗಿರ್ಬೇಕು ನೋಡ್ರಿ. ಅಂದರೆ 8 ಗಂಟೆ ಆಗ ಬಂದೈತಿ. ಇನ್ನು ಪಟ್ ಪಟ್ ಅಂತ ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ಅಂದ್ರೆ ಸ್ವಲ್ಪ ಲೇಟನ ಆಯಿತು. ಮನೆ ಕೆಲಸ ಮುಗಿಸ್ಬಿಟ್ಟು, ಟಾಯ್ಲೆಟ್ ಬಾತ್ರೂಮ್ ಎಲ್ಲ ತಿಕ್ಕಿ ತೊಳೆದ್ಬಿಟ್ಟು, ಜಳಕ ಮುಗಿಸಿ ಬರೋಟಿಗೆ ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ರಿ. ತನು ಇದ್ರೆ ಮಮ್ಮಿ ನಾಷ್ಟಕ್ಕೆ ಏನು ಮಾಡ್ತೀರಿ, ಎಷ್ಟೋ ತನಕ ಆಗುತ್ತೆ ಟೈಮ, ಜಲ್ದಿ ಮಾಡಿಬಿಡ್ರಿ ಒಂದು 10 ನಿಮಿಷ ಒಳಗೆ ಅಂತ ಅನ್ನಕತ್ತಿದ್ಲು. ಅಂದರೆ ಜಳಕ ಮುಗಿಸಿ ಬರೋಟಿಗೆ ನಾಷ್ಟಕ್ಕೆ ರೆಡಿ ಆಗಿರ್ಬೇಕು ನೋಡಿ ಮಮ್ಮಿ, ಡಬ್ಬಿ ಮತ್ತು ನಾಷ್ಟ ಅಂದ್ಲು. ಹಾಗಾಗಿ ಇನ್ನು ಪಟ್ ಪಟ್ ಅಂತೇಳಿ ಒಂದು 15-20 ನಿಮಿಷ ಒಳಗಡೆ ನಾಷ್ಟಕ್ಕೆ ರೆಡಿ ಮಾಡಿ ಕೊಡ್ಬೇಕು ನೋಡ್ರಿ. ಬೆಳಗ್ಗೆ ಎದ್ದ ಕೂಡಲೇ ಹಿಟ್ಟು ಕಲಸಿಟ್ಟಿದ್ದೆ. ಇನ್ನು ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡ್ರೈತಂತ ಫಸ್ಟಿಗೆ ಕ್ಯಾಪ್ಸಿಕಮ್ ಮತ್ತು ಉಳ್ಳಾಗಡ್ಡಿ ಹಾಕಿ ಪಲ್ಯ ಮಾಡ್ಬೇಕಂತ ಒಂದು ಎರಡು ಮೂರು ಉಳ್ಳಾಗಡ್ಡಿನೂ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಫಸ್ಟಿಗಿದ್ರೆ ಒಗ್ಗರ್ಣೆಗೆ ಹಾಕಿ ಆಮೇಲೆ ಕ್ಯಾಪ್ಸಿಕಮ್ ಕಟ್ ಮಾಡಿಬಿಟ್ರೈತಂತ ಒಗ್ಗರ್ಣೆ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಇದು ಮೊನ್ನೆ ಆಯಿಲ್ ಬಾಟಲ್ ತರಿಸಿದ್ದಿಲ್ಲ, ಅದು ಏನು ಓಪನ್ ಆಗಲಾಗಿತ್ತು. ತೆಗ್ಯಾಕೆ ಹೋದ ಕೂಡಲೇ ಅದು ಉಗುರೊಳಗೆ ಚುಚ್ಬಿಟ್ಟು ನೋವು ಹಾಕ ಸ್ಟಾರ್ಟ್ ಆಯ್ತು ನೋಡ್ರಿ. ಅಂದ್ರೆ ಗಡಿಬಿಡಿ ಒಳಗೆ ಏನಾದರೂ ಒಂದು ಕೆಲಸ ಮಾಡ್ಕೊತ ಈ ಥರ ಆಗ್ಬಿಡುತ್ತೆ. ಲೇಟ್ನೂ ಮಾಡಪ್ಲೆ ಇದ್ದಿದ್ದಿಲ್ಲ, ಹಾಗಾಗಿ ಪಟ್ ಪಟ್ ಹಂಗೆ ಒಗ್ಗರ್ಣೆ ಹಾಕಾಕಂತೀನಿ ನೋಡ್ರಿ. ಒಗ್ಗರ್ಣೆಗಿದ್ರೆ ಜೀರಿಗೆ, ಸಾಸ್ವಿ, ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರಿಬೇಕಾಗುತ್ತೆ ರೀ. ಹಂಗೆ ಈ ಕಡೆ ಉಳ್ಳಾಗಡ್ಡಿ ಹುರಿಯಾಕೆ ಇಟ್ಬಿಟ್ಟು ಕ್ಯಾಪ್ಸಿಕಮ್ನು ಕಟ್ ಮಾಡ್ರೈತಂತ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ರಾಯ್ತು. ಉಳ್ಳಾಗಡ್ಡಿನೂ ಜಲ್ದಿ ಹುರಿತಾವಲ್ರಿ ಉಪ್ಪು ಹಾಕಿಬಿಟ್ರಂತ. ಈ ಕಡೆ ಉಳ್ಳಾಗಡ್ಡಿಗೆ ಉಪ್ಪು ಹಾಕಿ ಹುರಿಯಾಕೆ ಇಟ್ಟಿದ್ದೀನಿ. ಹಂಗೆ ಉಳ್ಳಾಗಡ್ಡಿ ಹುರ್ಕೊಂತನ ಈ ಕಡೆ ಕ್ಯಾಪ್ಸಿಕಮ್ ಕಟ್ ಮಾಡಿಬಿಡ್ತೀನಿ ರೀ. ಭಾಳ ಮಸ್ತ್ ಆಗುತ್ತೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಈ ರೀತಿ ಪಲ್ಯ ರೀ. ಈಗ ಕ್ಯಾಪ್ಸಿಕಮ್ ಈ ರೀತಿ ಉದ್ದುದಾಗೆ ಕಟ್ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ನಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಒಳಗೆ ಕಟ್ ಮಾಡ್ಕೋಬೋದು. ಅಂದ್ರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು, ಇಲ್ಲಾಂದ್ರೆ ಈ ರೀತಿ ಉದ್ದುದಾಗಿನೂ ಕಟ್ ಮಾಡ್ಬೋದು ರೀ. ನಾನಿದ್ರೆ ಅವಸರೊಳಗೆ ಒಂದು ಉದ್ದ ಒಂದು ದೊಡ್ಡದು ಸಣ್ಣದು ಕಟ್ ಮಾಡಾಕತ್ತಿದ್ದೆ. ಅಂದ್ರೆ ಲೇಟ್ ಆಗುತ್ತಂತೇಳಿ ಈ ರೀತಿ ಪಟ್ ಪಟ್ಟಾಗಿ ಹಂಗಾಗುತ್ತೆ ಹಂಗೆ ಕಟ್ ಮಾಡಿ ಪಲ್ಯ ರೆಡಿ ಮಾಡ್ರೈತಂತೇಳಿ ಒಂದು 7ರಿಂದ 8 ನಿಮಿಷ ಒಳಗಡೆ ಪಲ್ಯ ರೆಡಿ ಮಾಡಿದ್ದು. ಅಂದ್ರೆ ತರಕಾರಿ ಕಟ್ ಮಾಡೋಕೆ ಸ್ವಲ್ಪ ಟೈಮ್ ಹೋಗುತ್ತಲ್ರಿ, ಹಾಗಾಗಿ ಸ್ವಲ್ಪ ಲೇಟನ ಆಯಿತು. ಎಲ್ಲ ಕಟ್ ಮಾಡಿ ಇಟ್ಬಿಟ್ಟಿದ್ರೆ ಜಲ್ದಿನೇ ಪಲ್ಯ ರೆಡಿ ಆಗುತ್ತೆ.
ಈ ಕಡೆ ಕ್ಯಾಪ್ಸಿಕಮ್ ಕಟ್ ಮಾಡಟ್ಟಿಗೆ ಉಳ್ಳಾಗಡ್ಡಿನೂ ಹುರಿದಿದ್ದ, ಹಾಗಾಗಿ ಕಟ್ ಮಾಡಿದ್ದ ಕ್ಯಾಪ್ಸಿಕಮ್ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಒಂದು 2 ನಿಮಿಷ ಹುರ್ಕೋಬೇಕಾಗುತ್ತೆ, ಕ್ಯಾಪ್ಸಿಕಮ್ ಮೆತ್ತಗಾಗಬೇಕಲ್ಲ. ಆ ಕಡೆ ಕ್ಯಾಪ್ಸಿಕಮ್ಮ ಮತ್ತು ಉಳ್ಳಾಗಡ್ಡಿ ಹುರಿಯಾಕೆ ಇಟ್ಬಿಟ್ಟು ಈ ಕಡೆ ಒಂದು ಬಟ್ಟಲ್ಕ ಒಂದೆರಡು ದೊಡ್ಡ ಚಮಚದಷ್ಟು ಮೊಸರು, ಸ್ವಲ್ಪ ಧನಿಯಾ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ ರೀ, ಮತ್ತು ಒಂದು ಚಮಚದಷ್ಟು ಖಾರದ ಪುಡಿ ಮತ್ತು ಸ್ವಲ್ಪ ಹಿಂಗೆ ಹಾಕಿದ್ದೀನಿ ರೀ. ಅಂದ್ರೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಅಚ್ಚ ಖಾರದ ಪುಡಿ ಹಾಕಬೇಕು, ಅಂದ್ರೆ ಕೆಂಪು ಖಾರದ ಪುಡಿ ರೀ. ಮಸಾಲೆ ಖಾರ ಯೂಸ್ ಮಾಡೋಕೆ ಹೋಗಬಾರ್ದು. ಈಗಿದ್ರೆ ಒಂದು ಚಮಚದಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ ನೋಡಿರಿ. ಹಾಕಿಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಕಲಿಸ್ಕೋಬೇಕಾಗುತ್ತೆ. ಫಸ್ಟಿಗೆ ಹಂಗೆ ಮಿಕ್ಸ್ ಮಾಡ್ಕೋಬೇಕು, ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು ಪೇಸ್ಟ್ ಥರ ರೆಡಿ ಮಾಡ್ಕೋಬೇಕ್ರಿ. ಅಂದ್ರೆ ಮೊಸರು ಸ್ವಲ್ಪ ತೆಳ್ಳಗಿದ್ರೆ ನಡೆಯುತ್ತೆ, ಮೊಸರು ಗಟ್ಟಿದ್ರೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೋಬೇಕು. ಫಸ್ಟಿಗೆ ಅರ್ಶಿನ ಪುಡಿ ಹಾಕಿದ್ದಿಲ್ಲ ರೀ, ಅಂದರೆ ನೆನಪಾಗಿತ್ತಿಲ್ಲ. ಮತ್ತು ಸ್ವಲ್ಪ ಅರ್ಶಿನ ಪುಡಿ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೀರು ಹಾಕಿಬಿಟ್ಟು ಒಮ್ಮೆ ಜಾಸ್ತಿ ನೀರು ಹಾಕಿಬಿಟ್ರೆ ಅದು ಸರಿಯಾಗಿ ಮಿಕ್ಸ್ ಆಗಂಗಿಲ್ಲ ರೀ, ಅಂದ್ರೆ ಗಂಟು ಗಂಟು ಹಾಗೆ ಉಳಿಯುತ್ತೆ. ಫಸ್ಟಿಗೆ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಈ ರೀತಿ ಪೇಸ್ಟನ್ನು ರೆಡಿ ಮಾಡಿ ಇಟ್ಕೋಬೇಕ್ರಿ. ಈಗಿದು ರೆಡಿ ಆದಮೇಲೆ ಈ ಕಡೆ ಕ್ಯಾಪ್ಸಿಕಮ್ ಉಳ್ಳಾಗಡ್ಡಿ ಎಲ್ಲ ಹುರಿಯಾಕೆ ಇಟ್ಟಿದ್ದೆ ಆದರೆ ಅವನು ಸ್ವಲ್ಪ ಹುರಿದಿದ್ದ, ಹಾಗಾಗಿ ಅಂದರೆ ಕ್ಯಾಪ್ಸಿಕಮ್ ಸ್ವಲ್ಪ ಹುರಿದಿದ್ದು ಅದಕ್ಕನ್ನು ಈ ಪೇಸ್ಟ್ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಪೇಸ್ಟ್ ಹಾಕೋ ಮುಂದಾಗ ಗ್ಯಾಸ್ ಸ್ವಲ್ಪ ಸಣ್ಣನೇ ಇಟ್ಕೋಬೇಕು, ಹೈ ಫ್ಲೇಮ್ ಒಳಗೆ ಇಟ್ಕೊಳಕ್ಕೆ ಹೋಗಬಾರ್ದು. ಈಗಿದ್ರೆ ಅದು ಪೇಸ್ಟ್ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಕಂದ್ರೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೋಬೋದ್ರಿ. ಈಗಿದು ಪೇಸ್ಟ್ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು 1 ನಿಮಿಷ ಮುಚ್ಚಿಟ್ಟು ಬೆನ್ಸ್ಕೋಬೇಕಾಗುತ್ತೆ ರೀ. ಟೇಸ್ಟ್ ಅಂತೂ ಮಸ್ತ್ ಇರ್ತೈತ್ರಿ, ಕಡಲೆ ಹಿಟ್ಟು ಮತ್ತು ಮೊಸರೆಲ್ಲ ಹಾಕಿರ್ತೀವಲ್ಲ. ಈಗಿದ್ರೆ ಚಲೋತ್ನಾಗ ಮಿಕ್ಸ್ ಮಾಡಿ 1 ನಿಮಿಷ ಮುಚ್ಚಿಟ್ಟಿದ್ದೆ ರೀ. ಚಲೋತ್ನಾಗೆ ಬೆಂದಿತ್ತು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರಾಯ್ತು, ಕ್ಯಾಪ್ಸಿಕಮ್ಮ ಉಳ್ಳಾಗಡ್ಡಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಖಂಡಿತ ಒಂದ್ಸಲ ಟ್ರೈ ಮಾಡಿರಿ, ಇಷ್ಟ ಆಗಿದ್ರೆ. ನನಗಂತೂ ಇಷ್ಟ ಆಯಿತು, ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ ಆಯ್ತಾ. ಮತ್ತು ಸಿಂಪಲಾಗೆ ತರಕಾರಿ ಜಾಸ್ತಿ ಇಲ್ಲಾರ್ದಾಗ ಕ್ಯಾಪ್ಸಿಕಮ್ ಒಂದೇ ಇತ್ತಂತ ಈ ರೀತಿ ಮಾಡಿದ್ದು, ಟೇಸ್ಟ್ ಮಾತ್ರ ಚಲೋ ಇತ್ತು. ಚಪಾತಿ ಸಂಗಟಂತೂ ಸೂಪರ್ ಕಾಂಬಿನೇಷನ್ ನೋಡಿರಿ. ಈಗ ಪಲ್ಯ ರೆಡಿ ಆಯ್ತಾ, ಇನ್ನು ಚಪಾತಿ ಅಷ್ಟು ಮಾಡ್ಬೇಕು ನೋಡಿರಿ. ಚಪಾತಿ ಒಂದು ಮಾಡಿಬಿಟ್ರೆ ನಾಷ್ಟದ ಕೆಲಸ ರೆಡಿ ಆಗುತ್ತೆ ರೀ. ತನಗಿದ್ರೆ ಎಷ್ಟೋ ತನಕ ಅಮ್ಮ ನಾನು ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡಾಕತ್ತೀನಿ, ನೀನಿದ್ರೆ ಇನ್ನೂ ಜಳಕ ಮುಗಿಸ್ಬಿಟ್ಟು ರೆಡಿ ಆಗೋದನ್ನ ಆಗಿಲ್ಲ, ಪಟ್ ಅಂತೇಳಿ ಬಾ ನೋಡು ಲೇಟ್ ಆಗುತ್ತಂತ ನಾನೇ ಹೇಳ್ಬೇಕು ರೀ. ಫಸ್ಟಿಗೆ ನಾನು ನಾಷ್ಟಕ್ಕೆ ರೆಡಿ ಮಾಡೋಕ್ಕಿಂತ ಮುಂಚೆನೇ ಅವ್ರು ಹೇಳ್ತಿರ್ತಾರೆ, ಲೇಟ್ ಆಗುತ್ತೆ ಮಮ್ಮಿ ಪಟ್ನೆ ಮಾಡಿರಿ ನೋಡು, ನನಗೆ ಪಲ್ಯ ಬೇಕಾಗಿಲ್ಲ, ಮತ್ತು ಬರೀ ನಾನು ತುಪ್ಪ ಮತ್ತು ಬೆಲ್ಲ ಹಚ್ಕೊಂಡು ಒಯ್ತೀನಿ, ಆದ್ರೆ ನಾನು ಜಳಕ ಮುಗಿಸಿ ಬರೋಟ್ಟಿಗೆ ಚಪಾತಿ ಮಾಡಿ ಇಟ್ಟಿರಿ ನೋಡ್ರಿ ಅಂತ ಹೇಳಾಕತ್ತಿದ್ಲು. ನಾನು ಪಲ್ಯ ಮಾಡಿ ಚಪಾತಿ ಮಾಡಿ ಮತ್ತು ಡಬ್ಬಿಗೆ ಹಾಕಿ ಕೊಟ್ಟು ಊಟಕ್ಕೂ ಹಚ್ಕೊಟ್ರು ಒಂದು ಅರ್ಧಂಬರ್ಧ ತಿಂದ್ಬಿಟ್ಟು ತನು ಕಾಲೇಜ್ಗೆ ಹೊಂಟಾಳ ನೋಡ್ರಿ. ಅಂದ್ರೆ ಲೇಟಾಗಿ ಎದ್ಬಿಟ್ರೆ ಹಿಂಗೆ ಆಗುತ್ತೆ, ಜಲ್ದಿ ಏಳಂಗೆ ಇಲ್ಲ ರೀ ಈಗಿನ ಮಕ್ಕಳಂತೂ. ನಮಗೂ ಎಬ್ಬಿಸಿ ಎಬ್ಬಿಸಿ ಸಾಕಾಗುತ್ತೆ, 7 ಗಂಟೆ ಆದ್ರೂ ಯಾಕೆ ಒಲ್ಲ ಅನ್ಸುತ್ತೆ. ರಾತ್ರಿ ಲೇಟಾಗಿ ಮನ್ಕೊಳ್ಳೋದು, ಬೆಳಿಗ್ಗೆ ಲೇಟಾಗಿ ಏಳೋದಾಗ್ಬಿಡುತ್ತೆ. ಜಲ್ದಿ ಮನ್ಕೊಂಬಿಟ್ರೆ ಜಲ್ದಿ ಎಚ್ಚರ ಆಗುತ್ತೆ. ಎಷ್ಟೇ ಹೇಳಿಬಿಟ್ರು ಕೇಳಂಗೆ ಇಲ್ಲ ರೀ. ರಾತ್ರಿ 12 1 ಗಂಟೆ ತನಕ ಓದ್ಕೋತ ಕುಂದ್ರೋದು, ಬೆಳಗ್ಗೆ ಎದ್ದು ಲೇಟಾಗಿ ಎದ್ಬಿಟ್ರೆ ಕಾಲೇಜ್ಗೂ ಲೇಟ್ ಆಗುತ್ತಲ್ಲ.
ಹಂಗೋ ಹಿಂಗೋ ಮಾಡಿ ಕಾಲೇಜ್ಗೂ ಹೋದ್ಲು. ಈಗಿದ್ರೆ ನಾನು ಊಟ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಮಸ್ತಾಗಿ ಕ್ಯಾಪ್ಸಿಕಮ್ ಪಲ್ಯ ಮತ್ತು ಮೊಸರು. ಇವತ್ತು ಖಾರದ ಚಪಾತಿ ಮಾಡ್ಕೊಂಡಿದ್ದೆ ರೀ. ನನಗೆ ಇಷ್ಟ ಆಗುತ್ತೆ, ಯಾವಾಗಾರು ಒಂದು ಸಲ ಈ ರೀತಿ ಖಾರದ ಚಪಾತಿ ಮಾಡಿಕೊಂಡು ತಿಂತೀನಿ. ಅಂದ್ರೆ ಒಂದೊಂದು ಸಲ ಖಾರದ ಚಪಾತಿ, ಒಂದೊಂದು ಸಲ ಸಕ್ಕರೆ ಚಪಾತಿ. ನನಗೆ ಸ್ವೀಟ್ ತಿನ್ಬೇಕಂತ ಅನ್ನಿಸ್ದಾಗ ಸಕ್ಕರೆ ಹಾಕಿಬಿಟ್ಟು ಚಪಾತಿ ಮಾಡ್ತೀನಿ. ಇಲ್ಲಾಂದ್ರೆ ಈ ರೀತಿ ಖಾರದ ಚಪಾತಿ ಮಾಡಿಬಿಟ್ಟು ಮೊಸರು ಸಂಗಟ ತಿಂದ್ರೆ ಭಾಳ ಮಸ್ತ್ ಅನಿಸುತ್ತೆ. ಈಗಿದ್ರೆ ಫೈನಲಿ ರೆಡಿ ಆಗಿಬಿಟ್ಟು ನಾನಿದ್ರೆ ದೇವ್ರಿಗೆ ಹೊಂಟಿದ್ದು ನೋಡ್ರಿ. ಅಂದ್ರೆ ಉಡಿ ತುಂಬ್ಕೋ ಕಾರ್ಯಕ್ರಮ ಐತಿ, ಹಂಗಾಗಿ ಅಲ್ಲಿ ಹೋಗಿ ಬರ್ಬೇಕಂತ ಹೊಂಟಿದ್ದೀನಿ ನೋಡ್ರಿ. ಅಂದ್ರೆ ಫೋನ್ ಹಚ್ಚಿದ್ರ, ಮೊನ್ನೆನೇ ಹೇಳಿದರು ಆಶ್ರಮಕ್ಕೆ ಹೋದಾಗ, ಇವತ್ತು ಮಂಗಳವಾರ ದಿವಸ ಉಡಿ ತುಂಬ್ಕೋ ಕಾರ್ಯಕ್ರಮ ಐತಿ, ಲಕ್ಷ್ಮೀ ದೇವಿದ ಜಾತ್ರೆ ಐತಿ, ಬಾ ನೋಡಂತ ಹೇಳಿದ್ರ. ಆದ್ರೆ ನಂಗೆ ನೆನಪು ಇದ್ದಿದ್ದಿಲ್ಲ. ಇವತ್ತು ಬೆಳಗ್ಗೆ ಎದ್ದ ಕೂಡಲೇ ಫೋನ್ ಹಚ್ಚಿದ್ರು 9 ಗಂಟೆಗೆ, ಇನ್ನು ಕೆಲಸ ಮಾಡ್ಕೊಂತ ಕುಂತ್ರೆ ಲೇಟ್ ಆಗುತ್ತಂತೆ ಪಟ್ ಅಂತೇಳಿ ಹಾಗೆ ರೆಡಿ ಆಗಿಬಿಟ್ಟು ಹೊಂಟಿದ್ದೀನಿ ನೋಡ್ರಿ. ಟೈಮ್ 10:30 ಆಗೈತಿ. ಬಟ್ಟೆನೂ ತೊಳೆದಿಲ್ಲ, ಏನೂ ಕೆಲಸನೂ ಮಾಡಿಲ್ಲ, ಅಡ್ಗೆ ಮಾತ್ರ ಮಾಡಿದ್ನಿ, ಪಲ್ಯ ಚಪಾತಿ ಇತ್ತ. ಹಾಗಾಗಿ ಹೋಗಿ ಬಂದ್ರಾಯ್ತಂತೇಳಿ ಹೊಂಟಿದ್ದು ನೋಡ್ರಿ. ಅಂದ್ರೆ ನಡ್ಕೋತ ಹೋಗೋದು ಒಂದು ದೊಡ್ಡ ಕೆಲಸ ನೋಡ್ರಿ. 2 ಕಿಲೋಮೀಟ್ರ್ ನಡ್ಕೊಂತ ಹೋಗ್ಬೇಕು. ಮತ್ತು ಸಿಕುನ್ ಗೇಟ್ ತನಕ ಆಟೋಕ್ಕೆ ಹೋಗಿ, ಅಂದ್ರೆ ನಡ್ಕೊಂತ ಹೋಗಿ ಆ ಕಡೆ ಆಟೋಕ್ಕೆ ಹೋಗಿ, ಮತ್ತು ಅಲ್ಲಿ ಬಜ್ರ ಕ್ರಾಸಿಗೆ ಇಳೋದು, ಮತ್ತು ಆ ಕಡೆ ಸ್ವಲ್ಪ ಇಂಜಿನಿಯರಿಂಗ್ ಕಾಲೇಜ್ ತನಕ ನಡ್ಕೊಂತ ಹೋಗಿ ಮತ್ತು ಆ ಕಡೆ ಆಟೋಕ್ಕೆ ಹೋಗಬೇಕು. ಹಾಗಾಗಿ ದೊಡ್ಡ ಬ್ಯಾಸರ ಅಂತ ಅನ್ಸುತ್ತೆ. ಮತ್ತು ಬಾ ಅಂತ ಹೇಳಿದರು, ಮತ್ತು ಮುತ್ತೈತನ ಇತ್ತಲ್ರಿ, ಹಾಗಾಗಿ ಬಂದೀವಿ ನೋಡ್ರಿ. ಲಕ್ಷ್ಮೀ ದೇವಿ ಜಾತ್ರೆ ಅಂದ್ರೆ ಈ ಕಡೆ ಎಲ್ಲ ಇಂಡಿ ರೋಡ್ ಕಡೆ ಹೊಸ ಪ್ಲಾಟ್ ಹಾಕ್ಯಾರಲ್ರಿ, ಅಲ್ಲಿ ಹೊಲದೊಳಗನೆ ಲಕ್ಷ್ಮೀ ದೇವಿ ಅದಾವ. ಅಂದ್ರೆ ಈಗೆಲ್ಲ ಮನೆ ಆಗ್ಯಾವಲ್ಲ, ಆದ್ರೆ ವರ್ಷಕ್ಕೊಂದ್ಸಲ ಜಾತ್ರೆ ಈ ರೀತಿ ಮಾಡ್ತಾರೆ. ಹಾಗಾಗಿ ಬಾ ಅಂತ ಹೇಳಿದ್ರ ಬೆಂಕಿ ಅಂಟಿ ಅದು ಮತ್ತು ಪವಿತ್ರ ಅಕ್ಕೋರು ಬಾ ಅಂತ ಹೇಳಿದರು, ಅದಕ್ಕಾಗಿ ಬಂದಿದ್ದೀನಿ ನೋಡ್ರಿ. ಇಲ್ಲಿ ಎಷ್ಟು ಚಂದಾಗೆ ರೆಡಿ ಮಾಡ್ಯಾರ ಅಂದ್ರೆ ಗುಡಿ ಸಾಂದ್ ಐತಿ, ಆದ್ರೆ ಈ ರೀತಿ ದೊಡ್ಡದಾಗಿ ಜಾತ್ರೆ ಮಾಡ್ತಾರೆ. ಇನ್ನು ಬೆಳಿಗ್ಗೆ ಅಂದ್ರೆ 11 ಗಂಟೆ ಆಗಿತ್ತು, ಜಾಸ್ತಿ ಜನ ಬಂದಿದ್ದಿಲ್ಲ ರೀ. ಅಂದ್ರೆ 1 ಗಂಟೆ ಮೇಲೆ ಜಾಸ್ತಿ ಜನ ಬರ್ತಾರೋ. ಅಂದ್ರೆ ಪ್ರಸಾದ ಅದು ಮಾಡ್ಸಿರ್ತಾರಲ್ಲ, ಮತ್ತು ಅದು ಮ್ಯೂಸಿಕಲ್ ಪಾರ್ಟಿ ಅಂತ ಅಂತಾರಲ್ರಿ, ಹಾಡ ಹಾಡೋದು, ಡ್ಯಾನ್ಸ್ ಮಾಡೋದು, ಅವ್ರಿಗೆ ಕರ್ಸಿದ್ರು. ಹಾಗಾಗಿ ನಮಗೂ ಹೇಳಿದ್ರಂತೇಳಿ ಬಂದೀವಿ ನೋಡ್ರಿ. ಇಲ್ಲಿ ಹೆಣ್ಮಕ್ಳು ಹಾಡ ಹಾಡೋದು ಅಂತ ಮಾಡಾಕತ್ತಿದ್ರು. ಇನ್ನು ಉಡಿ ತುಂಬೋ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತಲ್ರಿ, ಹಾಗಾಗಿ ಎಲ್ಲ ಬೇಕಾಗಿದ್ದೆಲ್ಲ ರೆಡಿ ಮಾಡ್ಕೊಳಕತ್ತಿದ್ರು. ನಾವು ಬಂದು ನಮಸ್ಕಾರ ಮಾಡಿಕೊಂಡು ಕುಂತಿದ್ದೀವಿ ರೀ. ಅಂದ್ರೆ ಉಡಿ ತುಂಬೋ ಕಾರ್ಯಕ್ರಮ ಸ್ಟಾರ್ಟ್ ಆದಮೇಲೆ ಮತ್ತೆ ರಶ್ ಆಗ್ಬಿಡುತ್ತೆ ರೀ, ಅಂದ್ರೆ ಪಾಳೆ ಎಲ್ಲ ಹತ್ಬಿಡುತ್ತೆ. ಅದಕ್ಕಾಗಿಯೇ ಫಸ್ಟಿಗೆ ಬಂದ ಕೂಡಲೇ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನೀವು ಅಂತೆಗೆ ಕುಂತೀವಿ ನೋಡ್ರಿ. ಇಲ್ಲಿ ಅಜ್ಜಿಗಳು ಹಾಡ ಹಾಡಾಕತ್ತಿದ್ರು, ಅಂದ್ರೆ ಸಿದ್ದೇಶ್ವರ ಸ್ವಾಮಿಗಳ ಮೇಲೆ ಹಾಡ ಎಲ್ಲ ಹಾಡಾಕತ್ತಿದ್ರು. ಅದನ್ನೇ ಕೇಳ್ಕೊಂತ ಕುಂತಿದ್ವಿ. ಈ ಕಡೆ ಇವರು ಎಲ್ಲ ಅದು ಮುತ್ತೈತನಕ್ಕೆ ಬೇಕಾಗಿದ್ದು ರೆಡಿ ಮಾಡ್ಕೊಳಕತ್ತಿದ್ರು.
ನೋಡಲಿಲ್ಲ, ಅಂಗಿಗೆ ಕೇಶ ಹಚ್ಚಲಿಲ್ಲ, ಸಿದ್ದೇಶ್ವರ ನೆರಚಿ ನೋಡಲಿಲ್ಲ. ಬಂಗಾರ ಮುಟ್ಟಲಿಲ್ಲ, ಬೆಳ್ಳಿಯ ನೋಡಲಿಲ್ಲ, ಬಂಗಾರ ಮುಟ್ಟಲಿಲ್ಲ, ಬೆಳ್ಳಿಯ ನೋಡಲಿಲ್ಲ ಬಂದ.
ಈಗಿದ್ರೆ ಉಡಿ ತುಂಬೋ ಕಾರ್ಯಕ್ರಮ ಸ್ಟಾರ್ಟ್ ಆಗೈತೆ ನೋಡ್ರಿ. ಅಂದ್ರೆ 25 ಹೆಣ್ಮಕ್ಳಿಗೆ ಉಡಿ ತುಂಬುತ್ತಾರೆ. ಹಂಗಾಗಿ 25 ಮಂದಿ ಹೆಣ್ಮಕ್ಳಿಗೆಲ್ಲ ಸಾಲ್ಕೆಗೆ ಕೂಡ್ಸಿದ್ರು. ಅಂದ್ರೆ ಗುಡಿ ಜಾಗದೊಳಗೆ ಎಲ್ಲಿ ಕುಂತ್ರೂ ನಡೀತೈತ್ರಿ. ಆ ಥರ ಇಲ್ಲಿ ರೌಂಡಾಗಿ ಕೂಡ್ಸಿದ್ರು. ಜಾಗ ಎಲ್ಲ ಸಾಲಾಗಿತ್ತಂದ್ರೆ ಸ್ವಲ್ಪ ಸಣ್ಣದೈತಲ್ರಿ ಗುಡಿ, ಹಾಗಾಗಿ ಮತ್ತು ಈ ಕಡೆ ಎಲ್ಲ ರಾಡಿ ಆಗಿತ್ತು. ಹಂಗಾಗಿ ಈ ರೀತಿ ಒಬ್ಬರ ಮುಂದೊಬ್ರು ಕೂಡ್ಸಿದ್ರು. ಯಾಕಂದ್ರೆ 25 ಮಂದಿ ಆಗ್ಬೇಕಲ್ರಿ, ಅದಕ್ಕಾಗಿ ಈ ರೀತಿ ನಮ್ಮ ಕಡೆ ಬಿಜಾಪುರ ಸೈಡ ಇದೇ ರೀತಿ ಮಾಡೋದ್ರಿ. ಅಂದ್ರೆ ನಮ್ಮ ಕಡೆ ಪದ್ಧತಿ ಯಾವ ರೀತಿ ಐತಲ್ಲ ಆ ರೀತಿ ಈ ಕಡೆ ಉಡಿ ತುಂಬೋದು. ಅಂದ್ರೆ ಅದು ಫಸ್ಟಿಗೆ ಇದೇ ರೀತಿ, ಅಂದ್ರೆ ಒಂದೊಂದು ಊರ ಕಡೆ ಒಂದೊಂದು ರೀತಿ ಪದ್ಧತಿ ಇರುತ್ತೆ. ನಮ್ಮ ಬಿಜಾಪುರ ಸೈಡ ಇದೇ ರೀತಿ ಮಾಡ್ತಾರೆ ನೋಡ್ರಿ. ಅಂದ್ರೆ ಎಲ್ಲೇ ಗುಡಿ ಒಳಗಾಗಲಿ ಮತ್ತು ಮನೆ ಒಳಗಾಗಲಿ ಮುತ್ತೈತನ ಮಾಡೋದಂದ್ರೆ ಇದೇ ರೀತಿ ಮಾಡೋದ್ರಿ. ಅಂದ್ರೆ ಒಂದೊಂದು ಕಡೆ ಅರಿಶಿನ ಕುಂಕುಮ ಕೊಡೋದಂತಾರಲ್ಲ, ನಮ್ಮ ಕಡೆ ಮುತ್ತೈತನ ಮಾಡೋದಂತಾರೆ. ಈಗಿದ್ರೆ 25 ಮಂದಿ ಹೆಣ್ಮಕ್ಳಿಗೆ ಮುತ್ತೈತನ ಮಾಡಾಕಂತಾರ ನೋಡ್ರಿ. ಫಸ್ಟಿಗೆ ಅರಿಶಿನ ಕುಂಕುಮ ಹಚ್ತಾರು. ಮತ್ತು ಅಂದ್ರೆ ಒಬ್ಬರು ಕುಂಕುಮ ಹಚ್ಕೊತ ಹೋಗ್ತಿದ್ರು, ಒಬ್ಬರು ಈ ರೀತಿ ಕೈಗೆ ಕಾಲಿಗೆ ಕೆನ್ನೆಗೆಲ್ಲ ಅರಿಶಿನ ಹಚ್ತಿದ್ರು. ಅಂದ್ರೆ ನಮ್ಮ ಕಡೆ ಇದೇ ರೀತಿ ಮಾಡೋದ್ರಿ. ಫಸ್ಟಿಗೆ ಕಾಲಿಗೆ ಅರಿಶಿನ ಹಚ್ಬಿಟ್ಟು ಕೈಗೆ ಮತ್ತು ಕೆನ್ನೆಗೆ ಅರಿಶಿನ ಹಚ್ಚಿ ಆಮೇಲೆ ದಂಡಿ ಕಟ್ಟೋದ್ರಿ. ಇದು ಏನು ಕಟ್ಟಾಕತ್ತಾರಲ್ಲ ಇದಕ್ಕೆ ದಂಡಿ ಅಂತಾರು. ಕೆಲವೊಂದು ಕಡೆ ಈ ರೀತಿ ಆಚರಣೆ ಇದ್ದಿರ್ತೈತಿ, ಕೆಲವೊಂದು ಕಡೆ ಇದ್ದಿರಲ್ಲ. ಯಾರ ಕಡೆ ಅಂದರೆ ಯಾವ ಊರ ಕಡೆ ಈ ರೀತಿ ಮಾಡ್ತೀರಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಮ್ಮ ಕಡೆ ಇದೇ ರೀತಿ ಮಾಡ್ತಾರೆ ನೋಡ್ರಿ. ಅಂದ್ರೆ ಉಡಿ ತುಂಬೋ ಕಾರ್ಯಕ್ರಮ ಅಂತಂದ್ರೆ ಈ ರೀತಿ ದಂಡಿ ಕಟ್ಟಿನೇ ಉಡಿ ತುಂಬ್ತಾರೋ. ಅಂದ್ರೆ ನಮ್ಮ ಕಡೆ ತೊಟ್ಲು ಹಾಕೋ ಕಾರ್ಯಕ್ರಮ ಆಗಲಿ, ಕುಬ್ಸ ಇದ್ದಾಗ ಮತ್ತು ಮದ್ವೆ ಆದಾಗ ಇದೇ ರೀತಿ ದಂಡಿ ಕಟ್ಟೋದ್ರಿ. ಅಂದ್ರೆ ಇತ್ತೀಚೆಗೆ ಕೆಲವೊಬ್ರು ಮುತ್ತೈತನ ಮಾಡಬೇಕಾದ್ರೆ ಕಟ್ತಾರು, ಕೆಲವೊಬ್ರು ಹೂವು ಕೊಡ್ತಾರೆ ಅಷ್ಟೇ ರೀ. ಅಂದ್ರೆ ನಿಮ್ಮ ಕಡೆ ಈ ರೀತಿ ಪದ್ಧತಿ ಐತೇನಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಮ್ಮ ಕಡೆ ಅಂತೂ ಬಿಜಾಪುರ ಸೈಡ ಈ ರೀತಿ ಪದ್ಧತಿ ಐತೆ ನೋಡ್ರಿ. ಫಸ್ಟಿಗೆ ಅರಿಶಿನ ಕುಂಕುಮ ಹಚ್ಬಿಟ್ಟು ದಂಡಿ ಕಟ್ಟಿ ಆಮೇಲೆ ಉಡಿ ತುಂಬೋದಂದ್ರೆ ಬ್ಲೌಸ್ ಪೀಸು, ಬಾಳೆಹಣ್ಣು, ಎಲೆ, ಅಡಿಕೆ ಮತ್ತು ಬಳಿ ಎಲ್ಲನೂ ಉಡಿ ಒಳಗೆ ಇಟ್ಬಿಟ್ಟು ಆಮೇಲೆ ಆರತಿ ಮಾಡ್ತಾರೆ. ಆರತಿ ಮಾಡೋದಂದ್ರೆ ರೀ ಕಳಸ ತಂಬಿಗೆ ಮತ್ತು ಎರಡು ದೀಪ ಎಲ್ಲ ಹಚ್ಬಿಟ್ಟು ಅದನ್ನ ಬೆಳಗೋದಕ್ಕೆ ಆರತಿ ಮಾಡೋದಂತಾರು. ಅಂದ್ರೆ ನಮ್ಮ ಕಡೆ ಇದೇ ರೀತಿ ಪದ್ಧತಿನ ಫಾಲೋ ಮಾಡ್ತಾರೆ. ಅಂದ್ರೆ ಕೆಲವೊಂದು ಕಡೆ ಮಾಡ್ತಾರೆ, ಕೆಲವೊಂದು ಕಡೆ ಮಾಡಂಗಿಲ್ಲ ರೀ. ಅವ್ರವ್ರ ಪದ್ಧತಿ ಏನೈತಲ್ಲ ಅವ್ರು ಪಾಲಿಸ್ತಾರೆ ಅಷ್ಟೆ. ಈಗ ಫೈನಲಿ ಅರಿಶಿನ ಹಚ್ಚಿ ಮತ್ತು ಉಡಿ ತುಂಬಾಕತ್ತಾರ ನೋಡ್ರಿ ದಂಡಿ ಕಟ್ಟಿದ ಮೇಲೆ. ಒಂದೊಂದು ಕಡೆ ಒಂದೊಂದು ರೀತಿ ಉಡಿ ತುಂಬೋ ಕಾರ್ಯಕ್ರಮ ಮಾಡ್ತಾರೆ. ಅಂದ್ರೆ ಒಬ್ಬೊಬ್ರು ಉಡಿ ತುಂಬಾಕ ತೆಂಗಿನಕಾಯಿ ಮತ್ತು ಬೇರೆ ಬೇರೆದು ಇಡ್ತಾರೋ, ಆದ್ರೆ ನಮ್ಮ ಕಡೆ ಈ ರೀತಿ ಬಾಳೆಹಣ್ಣು ಮತ್ತು ಎಲೆ, ಅಡಿಕೆ, ಬ್ಲೌಸ್ ಪೀಸ್ ಇಡ್ತಾರೆ. ಅಂದ್ರೆ ಅವ್ರ ಕಡೆ ಪದ್ಧತಿ ಹೆಂಗೈತಲ್ಲ ಆ ರೀತಿ ಫಾಲೋ ಮಾಡೋದು ಅಷ್ಟೇ ರೀ. ಈಗ ಉಡಿ ತುಂಬೋದನ್ನ ಆಯಿತು. ಅರಿಶಿನ ನೋಡ್ರಿ, ಕೈಗೆ ಕಾಲಿಗೆ ಕೆನ್ನೆಗೆಲ್ಲ ಫುಲ್ ಅರಿಶಿನ ಮೆತ್ ಬಿಟ್ಟಿರ್ತಾರೆ.
ಉಡಿ ತುಂಬೋದೆಲ್ಲ ಆದಮೇಲೆ ಲಾಸ್ಟಿಗೆ ಊಟಕ್ಕೆ ಹಚ್ಚಿ ಕೊಟ್ಟಿರ್ತಾರೆ. ಊಟ ಎಲ್ಲ ಮುಗಿಸ್ಬಿಟ್ಟು ಇಲ್ಲಿ ಹಾಡ ಹಾಡಕತ್ತಿದ್ರಲ್ರಿ, ಅದನ್ನೇ ಕೇಳ್ಕೊತ ಕುಂತೀವಿ ನೋಡ್ರಿ. ಜಾಸ್ತಿ ಜನ ಇದ್ದಿತ್ತಿಲ್ಲ, ಯಾಕಂದ್ರೆ ಇವಾಗ ಟೈಮ್ 12:30 ಆಗಿತ್ತು ರೀ. ಅಂದ್ರೆ 1 ಗಂಟೆ ಮೇಲೆ ಜಾಸ್ತಿ ಜನ ಬರ್ತಾರೆ, ಫುಲ್ ತುಂಬಿತ್ರಿ. ಯಾಕಂದ್ರೆ ಬೆಳಗ್ಗೆ ಜಾವ ಎಲ್ಲ ಮನ್ಯಾಗ ಕೆಲಸ ಇರ್ತಾವಲ್ಲ, ಎಲ್ಲ ಮುಗಿಸಿದ್ಮೇಲೆ 1 ಗಂಟೆ ಮೇಲೆ ಬಂದಿರ್ತಾರೆ. ನಾವಿದ್ರೆ ಜಲ್ದಿನೇ ಬಂದಿದ್ವಿ, ಅಂದ್ರೆ ಮುತ್ತೈತನ ಇರುತ್ತಲ್ರಿ, ಹಾಗಾಗಿ ಜಲ್ದಿನೇ ಬಂದಿದ್ವಿ. ಅಂದ್ರೆ ಬೆಂಕಿ ಆಂಟಿ ಹೇಳಿದ್ರಂತೆ 11 ಗಂಟೆ ಒಳಗಡೆ ಬಾ ಅಂತಂದಿದ್ರು. ಹಾಗಾಗಿ ಬಂದ್ಬಿಟ್ಟು ಮುತ್ತೈತನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಹಾಡ ಕೇಳ್ಕೊತ ಕುಂತಿದ್ವಿ. ಒಬ್ಬ ಹುಡುಗಿ ಡಾನ್ಸ್ ಅಂತೂ ಭಾಳ ಮಸ್ತ್ ಮಾಡಾಕತ್ತಿದ್ಲು, ಮರಾಠಿ ಹಾಡ ಹಾಕಿದ್ರು. ಹಾಡ ಎಲ್ಲ ಇಲ್ಲಿ ಹಾಕಕ್ಕೆ ಬರಂಗಿಲ್ಲಲ್ರಿ, ಹಾಗಾಗಿ ನಾನು ಸ್ವಲ್ಪ ಸೌಂಡ್ ಮ್ಯೂಟ್ ಮಾಡಿನೇ ಹಾಕಿದ್ದು. ಆದರೆ ಡಾನ್ಸ್ ಮಾತ್ರ ಒಂದೆರಡು ಡಾನ್ಸ್ ನೋಡಿದ್ವಿ, ಭಾಳ ಮಸ್ತ್ ಮಾಡಿದ್ಲು. ಫುಲ್ ಏನೋ ಅಂತಾರಲ್ಲ, ಜಾಸ್ತಿ ಖುಷಿ ಅನ್ಸಾಕತ್ತಿತ್ತು. ಅದನ್ನೆಲ್ಲ ನೋಡಿಬಿಟ್ಟು ಸ್ವಲ್ಪ ಹೊತ್ತು 2 ಗಂಟೆ ತನಕ ಕುಂತಿದ್ವಿ. 2 ಗಂಟೆಗೆ ಫೈನಲಿ ಮನೆಗೆ ಬಂದು ಪವಿತ್ರ ಅಕ್ಕೋರ್ ಮನ್ಯಾಗ ಕುಂತಿದ್ವಿ. ಅವ್ರಿದ್ರೆ ಈಗ ಯಾಕೆ ಮನೆಗೆ ಹೋಗ್ತೀರಿ, ಸಂಜೆ ಮುಂದಾಗ ಹೋಗತ್ರಿ, ಈಗೆಲ್ಲಿ ಬಿಸ್ಲಾಗ ಅಷ್ಟು ದೂರ ಹೋಗ್ತೀರಂತ ಇಲ್ಲೇ ಬರ್ರಿ ಕುಂದ್ರನ ಅಂತ ಕರ್ಕೊಂಡು ಬಂದಿದ್ರು. ಹಾಗಾಗಿ ಇಲ್ಲೇ ಕುಂತಿದ್ವಿ. ಈಗ ಟೈಮ್ ಇದ್ರೆ 6 ಗಂಟೆ ಆಗೈತೆ ನೋಡ್ರಿ. ಒಲ್ ಅಂತಂದ್ರೂ ಚೂಡ ಮತ್ತು ಬಾಳೆಹಣ್ಣು ಹಾಕಿ ಕೊಟ್ಟಿದ್ರು, ಅದನ್ನು ತಿಂದ್ಬಿಟ್ಟು ಚಹಾ ಮಾಡಿಕೊಟ್ರು. ಚಹಾ ಎಲ್ಲ ಕುಡಿದ್ಬಿಟ್ಟು ಫೈನಲಿ ಮನೆಗೆ ಹೊಂಟಿದ್ವಿ ರೀ. ತನುಗಿದ್ರೆ ಏನಾದರೂ ಸ್ವೀಟ್ ತೊಗೊಂಬರ್ರಿ ಮಮ್ಮಿ ತಿನ್ನಾಕ ಅಂತಂದಿದ್ಲು. ಹಾಗಾಗಿ ಒಂದು ಅರ್ಧ ಕೆಜಿ ಸೋನ್ ಪಾಪಡಿ ಮತ್ತು ಜಿಲೇಬಿ ತೊಗೊಂಡು ಹೋದ್ರಾಯ್ತಂತ ತೊಗೊಳಕಂತೀವಿ ನೋಡ್ರಿ. ನಾನಂತೂ ಮನೆಗೆ ಬಂದ ಕೂಡಲೇ ಫಸ್ಟಿಗೆ ಮನ್ಕೊಂಬಿಟ್ಟೆ, ಯಾಕಂದ್ರೆ ಫುಲ್ ಟಯರ್ಡ್ ಅನ್ಸಾಕತ್ತಿತ್ತು ನನಗಂತೂ. ಹಾಗಾಗಿ ಊಟನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಬಂದ ಕೂಡಲೇ ಮುಖ ತಕ್ಕೊಂಡು ಒಂದು ಗ್ಲಾಸ್ ಬಿಸಿನೀರು ಕುಡಿದು ಮನ್ಕೊಂಬಿಟ್ಟೆ ರೀ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೊತ್ತು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.